Hi, hello, good evening, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಎಸ್, ಇವತ್ತು ನಾನು ತಿಳಿಸ್ಕೊಡ್ತಿರೋಂಥ ವಿಷಯ ಹೇಗೆ ಅವಳನ್ನು ತೃಪ್ತಿಪಡಿಸೋದು ಯಾವುದ್ರಲ್ಲಿ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಸುಮಾರು ಜನ ಆ, ಅದ್ರ ಬಗ್ಗೆನೇ ಕ್ವಶನ್ ಕೇಳ್ತಾ ಇದ್ರಿ. ನಾನು ಸೆಕ್ಸ್ ಮಾಡ್ತಾ ಇದ್ದೀನಿ ನನ್ನ ಪಾರ್ಟ್ನರ್ ಜೊತೆ ಅಥವಾ ಗರ್ಲ್ ಫ್ರೆಂಡ್, ವೈಫ್, ಓಕೆನಾ? ಸೊ ಅವರಿಗೆ ಸ್ಯಾಟಿಸ್ಫೈ ಅಂದರೆ ತೃಪ್ತಿ ಆಗಿದೆಯಾ ಇಲ್ವಾ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ತಿಳಿಸ್ಕೊಡಿ. ಅವರು ಬಾಯ್ಬಿಟ್ಟು ಹೇಳಲ್ಲ, ಬಟ್ ನಾವು ನಮ್ಮ ಕೆಲಸ ಮಾತ್ರ ಮುಗಿಸ್ಬಿಟ್ಟು ಓಕೆ ಅಷ್ಟಕ್ಕೆ ಸುಮ್ಮನಾಗ್ಬಿಡ್ತೀವಿ. ಅವರು ತೃಪ್ತಿ ಹೊಂದಿದಾರಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ ನಮಗೆ ಅಂತ ಎಷ್ಟೊಂದು ಜನ ಕೇಳ್ತಾ ಇದ್ರಿ. ಸೊ ಅದಕ್ಕೋಸ್ಕರ ಇವತ್ತಿನ ಈ ಟಾಪಿಕ್ನ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ಸ್ಕಿಪ್ ಮಾಡಿದ್ರೆ ನಿಮಗೆ ನಾನು ಹೇಳೋದು ಅರ್ಥ ಆಗಲ್ಲ, ಓಕೆನಾ? ಎಸ್, ವಿಡಿಯೋನ ಶುರು ಮಾಡೋಣ. ಏನಪ್ಪ ಅಂದರೆ, ಒಂದು ಹೆಣ್ಣು ಒಂದು ಗಂಡು ಅಂತ ತಗೊಂಡಾಗ ಇಬ್ಬರಿಗೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇರುತ್ತೆ. ಗಂಡು ಯೋಚನೆ ಮಾಡುವಂಥ ರೀತಿನೇ ಬೇರೆ, ಹೆಣ್ಣು ಯೋಚನೆ ಮಾಡುವಂಥ ರೀತಿನೇ ಬೇರೆ. ಒಬ್ಬ ಗಂಡಸಿಗೆ ಏನಾಗುತ್ತಪ್ಪ ಅಂದರೆ, ತಾನು ಒಬ್ಳ ಜೊತೆ ಸೆಕ್ಸ್ ಮಾಡ್ಬೇಕಂತ ಅಂದ್ಕೊಂಡಾಗ ಅವನ ನಿರೀಕ್ಷೆಗಳು ಬೇರೆ ಇರುತ್ತೆ. ಅಂದರೆ ಒಂದು ಒಳ್ಳೆ ಫಿಗರ್ ಇರಬೇಕು, ನೋಡೋಕೆ ಚೆನ್ನಾಗಿರಬೇಕು, ಮತ್ತು ನನಗೆ ಸೆಕ್ಸ್ ಟೈಮಲ್ಲಿ ಮಾಡುವಂಥ ಟೈಮಲ್ಲಿ ಕಂಫರ್ಟಬಲ್ ಆಗಿರಬೇಕು, ಈ ಥರದ್ದೆಲ್ಲವನ್ನು ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಹೆಣ್ಣು ಹಂಗಲ್ಲ, ಓಕೆನಾ? ಸೊ ಈಗ ಎಷ್ಟೋ ಜನ ಏನು ಅನ್ಕೊಂಡ್ಬಿಡ್ತಾರೆ, ಗಂಡಸರು ಸೆಕ್ಸ್ ಅಂದಿದ ತಕ್ಷಣ ಏನು ಅನ್ಕೋತಾರೆ ಅಂದರೆ, ಓಕೆ ಯಾವಾಗ ಅವ್ರಿಗೆ ಎರೆಕ್ಷನ್ ಆಗುತ್ತೆ, ಸೊ ಅಂಥ ಟೈಮಲ್ಲಿ ಹೋಗಿ ಹೆಂಡತಿ ಪಾರ್ಟ್ನರ್ ನಿಮ್ಗೆ ಯಾರಿಗೆ ಇಷ್ಟ ಆಗುತ್ತೆ ಅವ್ರ ಜೊತೆ ಹೋಗಿ ಸೆಕ್ಸ್ ಮಾಡಿಬಿಟ್ರೆ ಅಲ್ಲಿಗೆ ಮುಗಿದೋಯ್ತು. ಸೊ ನಿಮಗೆ ಅದೊಂದು ಸಿಗ್ನಲ್ ಇರುತ್ತೆ, ಓಕೆ ಎರೆಕ್ಷನ್ ಆದಾಗ ನಮಗೆ ಸೆಕ್ಸ್ ಮಾಡಿ ಮುಗಿಸ್ಬಿಟ್ರೆ ಅಲ್ಲಿಗೆ ನಮ್ಮದು ಕೆಲಸ ಆಗೋಯ್ತು ಅಂತ. ಸೊ ಆ ರೀತಿ ಹೆಣ್ಮಕ್ಳದಲ್ಲ, ಹೆಣ್ಮಕ್ಳು ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ. ಏನಪ್ಪ ಅಂದರೆ fore play, sex, outer play, so out play, ಇದು ಇಷ್ಟೂ ಮೂರೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸೆಕ್ಸ್ ವಿಷಯ ಅಂತ ಬಂದಾಗ. ಸೊ ಫೋರ್ ಪ್ಲೇ ಮಾಡಿ ಆದಮೇಲೆ ಸೆಕ್ಸ್ ಮಾಡಿ, ನೆಕ್ಸ್ಟ್ ಔಟ್ ಪ್ಲೇಯಲ್ಲಿ ನೀವು ಹೇಗೆ ಆಕೆ ಜೊತೆ ಬಿಹೇವ್ ಮಾಡ್ತೀರಾ ಅನ್ನೋದನ್ನು ಸಹ ತುಂಬ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಕೆಲವ್ರು ಹಂಗೆ ಮಾಡಲ್ಲ. ನಾನು ಆಗಲೇ ಹೇಳ್ದಂಗೆ ಸೆಕ್ಸ್ ಮಾಡಿ ಮುಗಿಸ್ಬಿಟ್ರೆ ಅಲ್ಲಿಗೆ ಅವಳು ಇನ್ನೇನು ಕೇಳಲ್ಲ ಅನ್ನೋ ಫೀಲಿಂಗ್ಸಲ್ಲಿ ಇರ್ತೀರ. ನಿಮಗೆ ಆಗಲೇ ಹೇಳ್ದಂಗೆ ಹೇಗೆ ನಿರೀಕ್ಷೆಗಳಿರುತ್ತೆ, ಆಕೆಗೂ ನನ್ನ ಗಂಡ ನನ್ನ ಹತ್ರ ಬಂದು ಪ್ರೀತಿಯಿಂದ ಮಾತಾಡಬೇಕು, ಸೊ ಇವತ್ತು ನಿನ್ನ ದಿನ ಹೇಗಿತ್ತು, ಯಾಕೆಂದರೆ ನಿಮಗೆ ಟೈಮ್ ಸಿಗೋದೇ ಅದೊಂದು ಟೈಮಲ್ಲಿ ಅಲ್ವಾ? ಎಷ್ಟೊಂದು ಆ, ಈಗ ಫ್ಯಾಮಿಲಿಗಳಲ್ಲಿ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ. ಸಮ್ಟೈಮ್ಸ್ ಗಂಡ ಹೆಂಡತಿ ಜೊತೆ ಮಾತಾಡೋದಕ್ಕಾಗಲ್ಲ. ಈ ಬೆಡ್ರೂಮಲ್ಲಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನೀವಿಬ್ಬರೇ ಇದ್ದಾಗ ಆಕೆ ಜೊತೆ ಪ್ರೀತಿಯಿಂದ ಮಾತಾಡಿ. ಸೊ ಆಗಲೇ ನಾನು ಹೇಳ್ದೆ ಅಲ್ವಾ ಫೋರ್ ಪ್ಲೇ ಅಂತ. ಸೊ ಫೋರ್ ಪ್ಲೇ ಮಾಡೋದ್ರಿಂದ ಎಷ್ಟೊಂದು ಸಲ ಫೋರ್ ಪ್ಲೇ ಅಂದರೆ ಬೇರೆ ಇನ್ನೇನೂ ಅಲ್ಲ, ರೊಮ್ಯಾನ್ಸ್. ಸೆಕ್ಸ್ ಮಾಡೋದಕ್ಕಿಂತ ಮುಂಚೆ ರೊಮ್ಯಾನ್ಸ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೆ ಬೇಕು ಅನ್ನಿಸ್ದಾಗ ಬಂದು ಆಕೆ ಜೊತೆ ಮು ಕೆಲಸ ಮುಗಿಸ್ಕೊಂಡು ಹೋಗ್ಬಿಟ್ರೆ ಅದು ಹೆಂಗಿರುತ್ತೆ ಅಂದರೆ ಒಂಥರ ರೋಬೋಟಿಕ್, ಈ ವಸ್ತುಗಳಿಗೂ ಮನುಷ್ಯರಿಗೂ ಏನೂ ಡಿಫ್ರೆನ್ಸ್ ಇರಲ್ಲ. ಸೊ ಆ ರೀತಿ ಆಗ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ಸೆಕ್ಸ್ ಮಾಡೋದಕ್ಕಿಂತ ಮುಂಚೆ ಫೋರ್ ಪ್ಲೇ ತುಂಬ ತುಂಬ ಇಂಪಾರ್ಟೆಂಟ್. ಏನಪ್ಪ ಅಂದರೆ ಆಕೆ ಫೋರ್ಹೆಡ್ ಆಗಿರ್ಬೋದು, ಇಲ್ಲ ಕೆನ್ನೆ ಆಗಿರ್ಬೋದು, ಚೆಸ್ಟ್ ಆಗಿರ್ಬೋದು, ಬ್ರೆಸ್ಟ್ ಆಗಿರ್ಬೋದು, ಇಲ್ಲ ಲಿಪ್ಸ್ ಆಗಿರ್ಬೋದು, ಇಲ್ಲ ಅಂಡರ್ ಫೀಟ್. ಸೊ ಕೆಲವ್ರಿಗೆ ಈ ಥರದ್ದೆಲ್ಲದು ರೊಮ್ಯಾನ್ಸ್ ಮಾಡುವಂಥ ಟೈಮಲ್ಲಿ ಅದನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡು, ಸೊ ಆ ಟೈಮಲ್ಲಿ ನೀವು ಆಕೆನ ಉದ್ರೇಕಗೊಳಿಸಿದಂಥ ಟೈಮಲ್ಲಿ, ಅಂದರೆ ನೀವು ಹೇಗೆ ಎರೆಕ್ಷನ್ ಆದಾಗ ಸೆಕ್ಸ್ಗೆ ರೆಡಿಯಾಗಿರ್ತೀರ, ಆಕೆನೂ ನೀವು ಸೆಕ್ಸ್ಗೆ ರೆಡಿ ಮಾಡ್ಕೊಳ್ಳೋವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ನೆಕ್ಸ್ಟ್ ಅದಾದಮೇಲೆ ಏನಪ್ಪ ಅಂದರೆ ಸೆಕ್ಸ್, ಓಕೆನಾ? ಸೆಕ್ಸ್ ಮುಗಿಸಿ ಆದಮೇಲೆ ಔಟರ್ ಪ್ಲೇ, ಔಟ್ ಪ್ಲೇ ಅಂತ ಹೇಳ್ತೀವಿ. ಎಷ್ಟೊಂದು ಜನ ಏನು ಮಾಡಿಬಿಡ್ತಾರೆ ಅಂದರೆ, ಈಗ ಸೆಕ್ಸ್ ಮಾಡಿ ಆದಮೇಲೆ ಓಕೆ ನಿನ್ನ ಪಾಡಿಗೆ ನೀನು ಮಲ್ಕೋ, ನನ್ನ ಪಾಡಿಗೆ ನಾನು ಮಲ್ಕೋತೀನಿ ಅಷ್ಟೇ. ಏನೋ ಅಲ್ಲಿ ಒಂದು ಕೆಲಸ ಮಾಡಬೇಕಿತ್ತು, ಅದನ್ನು ಮಾಡಿ ಮುಗಿಸಿದ್ದೀವಿ, ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನು ಇರು ಇರ್ತೀನಿ ಅನ್ನೋ ರೀತಿ ಮೈಂಡ್ ಸೆಟ್ಟಲ್ಲಿ ಎಷ್ಟೊಂದು ಜನ ಇರ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಸೆಕ್ಸ್ ಆದಮೇಲೂ ಆಕೆನ ಕೇಳಿ, ಆಕೆ ಜೊತೆ ಮಾತಾಡಿ, ಹೇಗಿತ್ತು, ಇಷ್ಟ ಆಯಿತಾ ಇಲ್ವಾ. ನಿಮ್ಮ ಪಾರ್ಟ್ನರ್ ಜೊತೆ ನೀವು ಮಾತಾಡೋದಕ್ಕೆ ಯಾವುದೇ ರೀತಿಯಾದಂಥ ಮುಜುಗರ, ನಾಚಿಕೆ ಯಾವುದು ಬೇಡ ಅಲ್ವಾ? ಸೊ ನೀವು ಸೆಕ್ಸ್ ಮಾಡಿ ಮಾಡಿದಂಥದ್ದು ಅವ್ರಿಗೆ ಆ ಆಕೆಗೆ ಏನು ಇಷ್ಟ ಆಯಿತಾ ಇಲ್ವಾ, ಇದೆಲ್ಲವನ್ನು ತಿಳ್ಕೊಳೋದು ಮೈನ್ ಇಂಪಾರ್ಟೆಂಟ್ ಆಗುತ್ತೆ. ಸೆಕ್ಸ್ ಆದಮೇಲೂ ಸಹ ಹಣೆಗೆ ಮುತ್ತಿಡೋದು ಅಥವಾ ಮಾತಾಡೋದು, ಕಿಸ್ ಮಾಡೋದು, ಇದೆಲ್ಲದು ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಕೆಲವ್ರು ಇದು ಯಾವುದನ್ನು ಮಾಡದೆ ಯಾವಾಗ ಮೂಡ್ ಬರುತ್ತೆ ಅಂದರೆ ಗಂಡಸರಿಗೆ ತಮಗೆ ಯಾವಾಗ ಮೂಡ್ ಬರುತ್ತೆ ಹೋಗಿ ಆಕೆ ಜೊತೆ ಮಲ್ಕೋ, ರೆಡಿಯಾಗಿರೋ, ಬಂದು ನಾನು ಸೆಕ್ಸ್ ಮುಗಿಸ್ಬಿಟ್ಟು ಹೋಗ್ತೀನಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇದು ಪ್ರೀತಿ ಅನ್ನಿಸ್ಕೊಳ್ಳಲ್ಲ. ಸೆಕ್ಸ್ ಮಾಡೋದಕ್ಕಿಂತ ಮುಂಚೆ ಆಕೆಗೂ ಟೈಮ್ ಕೊಟ್ಟು ಆಕೆನೂ ರೆಡಿ ಮಾಡ್ಕೊಳ್ಳಿ, ಓಕೆನಾ, ಸೆಕ್ಸ್ ಮಾಡೋದಕ್ಕೆ. ಸೊ ಅಂದರೆ ಅವ್ರ ಮನಸ್ಥಿತಿ ಸೆಕ್ಸ್ ಮಾಡೋದಕ್ಕೆ ರೆಡಿ ಆಗಬೇಕು. ಸೊ ಆ ರೀತಿ ಆದಂತಾಗ ಮಾತ್ರ ಆಕೆ ಸೆಕ್ಸ್ನಲ್ಲಿ ತೃಪ್ತಿ ಹೊಂದ್ತಾಳೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ? Thank you.